ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬೆಳಗ್ಗೆನೆದ್ದು vlog start ಮಾಡ್ತಾ ಇದ್ದೀನಿ ನೋಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಲಾಗಿನ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ನೆಕ್ಸ್ಟ್ ಕಂಟಿನ್ಯೂ ಸಾಯಂಕಾಲದಿಂದನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ.
ಅವನಿಗೆ ಚಪ್ಲಿನೇ ಹಾಕಿಲ್ಲ, ಅದಕ್ಕೆ ಚಪ್ಲಿ ಚಪ್ಲಿ ಅಂತಿದ್ದಾನೆ.
ಹೋಗಿ ಕರ್ಕೊಂಬ.
ಬಾ
ಹ್ಞೂ, ನಾನು ಎಲ್ಲಿರ್ತೀನಿ, ಹೋಗಲ್ಲ.
ಬಾ ಸನ್ನಿ. ಸನ್ನಿ ಕಟ್ಟಿಂಗ್ ಮಾಡಿಸ್ಕೊಂಡು ಬರ್ಬೇಕು. ಅಪ್ಪಲ್ಲಿದ್ದಾರೆ ನಡಿ.
ಯಾಕ ಮಂದ್ಯಮ್ಮ? ನನ್ನಪ್ಪ ನನ್ನಪ್ಪ ನನ್ನಪ್ಪ.
ಸನ್ನಿಗೆ ಕಟ್ಟಿಂಗ್ ಮಾಡಿಸಿ ತುಂಬಾ ದಿನ ಆಗಿತ್ತಲ್ವ, ಹಂಗಾಗಿ ಫೈನಲ್ ಆಗಿ ಇವತ್ತು ಬುಧವಾರ ಇರೋದ್ರಿಂದ, ಅಂದರೆ ನಾನು ಬುಧವಾರದ ಲಾಗ್ನ ಹಾಕ್ತಿದ್ದೀನಿ ನೋಡಿ ನಿಮಗೆ. ಬುಧವಾರ ಇರೋದ್ರಿಂದ ಇವತ್ತು ಕಟ್ಟಿಂಗ್ ಮಾಡಿಸ್ಕೊಂಡ್ರೆ ಆಯ್ತು ಅಂತೇಳಿ ರೆಡಿಯಾಗಿ ಹೋಗ್ತಾ ಇದ್ದೀವಿ ನೋಡಿ. ಯಾಕಂದರೆ ಇಷ್ಟು ದಿನನೂ ಟೈಮ್ ಅವನಿಗೆ ಮಾಡಿಸ್ಕೊಂಡು ಬರಬೇಕು ಬರ್ಬೇಕಂದ್ರೆ ಹಂಗೆಲ್ಲ ಟೈಮ್ ಮುಂದೆನೇ ಆಗ್ತಾ ಇತ್ತು ನೋಡಿ. ಹಾಗಾಗಿ ಇವತ್ತು ಮಾಡಿಸ್ಕೊಂಡು ಬಂದ್ರಾಯ್ತು ಫೈನಲಿ ಅಂತೇಳಿ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಅವನು ಸ್ವಲ್ಪ ಕಟ್ಟಿಂಗ್ ಮಾಡಿಸ್ಕೋ ಟೈಮಲ್ಲಿ ಅಳ್ತಾನೆ, ಅದೇ ನಮಗೆ ಹಂಗೆ ಅನ್ಕೊಂಡು ಅನ್ಕೊಂಡೆ ಬೇಡ ಬೇಡ ಅನ್ಕೊಂಡೆ ಮುಂದಕ್ಕೆ ಹಾಕ್ಬಿಟ್ರು ಅವ್ರ ಪಾಪ, ಅವನಿಗೆ ನೋಡೋಕ್ಕಾಗೋದಿಲ್ಲ ಅಂತ.
ಸನ್ನಿ ಎಲ್ಲಿಗುಂಟಿ? ಹಾಯ್. ಟಾಯ್ ಎಲ್ಲ ರಜಾ. Cutting cutting. Okay okay, toy toy.
ಅಮ್ಮ ಕಟಿಂಗ್ ಮಾಡ್ಕೊಂತಾಳ. ಹ್ಮ್, ನಡಿ ನಡಿ, ಅಮ್ಮಗೆ ಮಾಡ್ಕೊಂಡ.
ಅವನು ಸಲೂನ್ ಹತ್ರ ಬಂದು ನಿಂತ್ಕೊಂಡಿದ್ದ, ಅಮ್ಮ ಕಟ್ಟಿಂಗ್ ಮಾಡಿಸ್ಕೊಂತಾಳೆ ನಾನು ಅಲ್ಲ ಅಂತ ಆ ಥರ ಎಲ್ಲ ಮಾತಾಡ್ತಾ ಹೋಗ್ತಾ ಇದ್ದ ನೋಡಿ. ಅವನಿಗೆ ಸ್ವಲ್ಪ ಭಯ, ಕಟ್ಟಿಂಗ್ ಅಂದರೆ ಏನು ಮಾಡ್ತಾನೋ ಏನೋ.
ಮಾಡ್ಕೊ.
ಕಟ್ಟಿಂಗ್ ಮಾಡ್ಸ್ಕೊಕ್ ಹೋಗ್ತಿದೀವಿ. ಏನ್ ರಿಯಾಕ್ಷನ್ ಮಾಡ್ತಾನ ಗೊತ್ತಿಲ್ಲ. ಇದು ವಿಡಿಯೋ ಸ್ಟಾರ್ಟ್ ಆಗುತ್ತಾ ಲಾಸ್ಟ್ ಆಗುತ್ತಾ ಅದನ್ನು ಗೊತ್ತಿಲ್ಲ, ನೋಡೋಣ. ನನಗೆ ಕಟ್ಟಿಂಗ್ ಅನ್ಕೊಂಡಿದ್ದಾನೆ ಅವನು.
ಫೈನಲ್ ಆಗಿ ಸಲೂನ್ ಒಳಗಡೆ ಬಂದು ಕುಂತ್ಕೊಂಡಿದ್ದಾನೆ ನೋಡಿ. ಸ್ಟಾರ್ಟಿಂಗ್ ಎಲ್ಲ ಮಿರರ್ ನೋಡಿ ನಗ್ತಾ ಇದ್ದ. ಆಮೇಲೆ ಆಮೇಲೆ ಎಲ್ಲರದು ನೋಡಿ ನೋಡಿ ಫುಲ್ ಟೆನ್ಷನ್ ಎಲ್ಲ ಟೆನ್ಷನ್ ಸ್ಟಾರ್ಟ್ ಆಗ್ಬಿಟ್ಟು ಅವನಿಗೆ. ನೋಡ್ತಿರ್ಬೋದು ಯಾವ ಥರ ಅಬ್ಸರ್ವ್ ಮಾಡ್ತಾ ಇದ್ದಾನೆ ಅಂದರೆ, ಅವನಿಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗೋಯ್ತು ನನಗೆ ಕಟ್ಟಿಂಗ್ ಮಾಡ್ತಾರೆ ಅಂತೇಳಿ. ಅವನು ಅಯ್ಯೋ ಅಂತಿದ್ದ. ಆಮೇಲೆ ಹಾಗೋ ಹೀಗೋ ಹೇಗೋ ಮಾಡಿ ಕಟ್ಟಿಂಗ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅಳ್ತಾ ಇದ್ದ ಸ್ಟಾರ್ಟಿಂಗಲ್ಲಿ. ಆಲ್ಮೋಸ್ಟ್ ಅಲ್ಲಿ ಒಂದು ಟ್ವೆಂಟಿ ಪರ್ಸೆಂಟೇಜ್ ಅಷ್ಟೇ ಹತ್ತಿದ್ದಾನೆ ಈ ಸಲ. ಫಸ್ಟ್ ಟೈಮ್ ಅವನು ಅಳದೆ ಕಟ್ಟಿಂಗ್ ಮಾಡಿಸ್ಕೊಂಡಿರೋದಂದ್ರೆ. ನೋಡ್ತಿರ್ಬೋದು ಫೈನಲ್ ಲುಕ್ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದ. ಮನೆಗಡೆ ಮನೆಗೆ ಹೋಗಿ ಸ್ನಾನ ಎಲ್ಲ ಮಾಡಿಕೊಂಡು ರಿಟರ್ನ್ ಮಾರ್ಕೆಟ್ಗೆ ಬಂದ್ರಾಯ್ತು ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಮನೆ ಕರ್ಕೊಂಡು ಹೋಗ್ತಿದ್ದೀವಿ ನೋಡಿ. ಯಾಕಂದರೆ ತರಕಾರಿ ಎಲ್ಲ ತಗೊಳ್ಳೋದಿತ್ತಲ್ಲ, ಸುಮ್ಮನೆ ಬೇಡ ಅಂತೇಳಿ ಅಂದ್ಬಿಟ್ಟು ಮನೆ ಕರ್ಕೊಂಬಂದು ಸ್ನಾನ ಎಲ್ಲ ಮಾಡಿಸಿದ್ವಿ ನೋಡಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಆಫ್ಟರ್ ಲುಕ್ ಒಂದು. ಯಾಕೆಂದರೆ ನಾಳೆನೇ ಗುರುವಾರ ಆಗಿರೋದ್ರಿಂದ ಸಾಯಿಬಾಬನ ಪೂಜೆ ಬೇರೆ ಮಾಡ್ತೀನಲ್ವ, ನಾಳೆ ಎಲ್ಲ ತರಕಾರಿ ತರೋದು ಆಗೋದಿಲ್ಲ. ಪೂಜೆ ಸಾಮಾನು ಅಷ್ಟೇ ತೊಗೊಂಡು ಬಂದ್ರೆ ಆಯ್ತು ಅಂದ್ಬಿಟ್ಟು ಇವತ್ತು ಸ್ವಲ್ಪ ತರಕಾರಿ ಹಣ್ಣುಗಳೆಲ್ಲ ತರೋದು ಬಾಕಿ ಇತ್ತು, ಹೋಗಿ ತೊಗೊಂಡು ಬಂದ್ಬಿಟ್ವಿ. ಹೋಗಿ ಬರೋಷ್ಟಿಗೆ ಸೆವೆನ್ ಓ ಕ್ಲಾಕ್ಕೆಲ್ಲ ಆಗೋಗಿತ್ತು. ಬಂದ ತಕ್ಷಣವೇ ನಾನು ಹೇಳ್ತಾ ಇದ್ನಲ್ವ ಫ್ರಿಡ್ಜ್ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಂತೇಳಿ, ಅದಕ್ಕೆ ಮತ್ತೆ ಫ್ರಿಡ್ಜ್ನ ಆರ್ಗನೈಸರ್ ಮಾಡಿ ಮಾಡ್ಕೊಂಡಿದ್ದೆ ನೋಡಿ ಮತ್ತೆ ತಿರ್ಗಾ. ಯಾಕಂದರೆ ಸ್ವಲ್ಪ ಜಾಸ್ತಿ ದಿನನೇ ಆಗಿತ್ತು, ಜಾಸ್ತಿ ಗಲೀಜೆಲ್ಲ ಆಗೋಗ್ಬಿಟ್ಟಿತ್ತು. ನಾನು ಜಾಸ್ತಿ ಇವಾಗ ಗೋಧಿ ಹಿಟ್ಟು ರವೆ ಅದೆಲ್ಲ ಅದೇ ಪ್ಲಾಸ್ಟಿಕಲ್ಲೇ ಆಗಿಂದ ಹಾಗೆ ಇಟ್ಬಿಡ್ತಿದ್ನಲ್ವ, ಅದು ತೆಗೆ ಟೈಮಿಗೆಲ್ಲ ಚೆಲ್ಲೋಗಿ ಎಲ್ಲ ಫ್ರಿಜ್ಜೆಲ್ಲ ಹೊಲ್ಸಾಗ್ಬಿಟ್ಟಿತ್ತು. ಹಾಗಾಗಿ ನಾನು ಪ್ಲಾಸ್ಟಿಕಲ್ಲಿ ಇಡೋದು ಬೇಡ, ಎಲ್ಲನೂ ಬಾಕ್ಸಿಗೆ ಹಾಕಿ ಇಟ್ಬಿಡೋಣ ಅಂತೇಳಿ ಎಲ್ಲನೂ ಪ್ರತಿಯೊಂದನ್ನು ನಾನು ಬಾಕ್ಸಿಗಾಗಿ ಇಟ್ಕೊಂಡಿದ್ದೀನಿ ನೋಡಿ. ನೋಡ್ತಿರ್ಬೋದು ಒಂದು ಒಂದ್ಸಲ ಎಲ್ಲನೂ ನೀಟಾಗಿ ತೋರಿಸ್ತಾ ಇದ್ದೀನಿ ಯಾವ ಥರ ಇಟ್ಕೊಂಡಿದ್ದೀನಿ ಅಂತೇಳಿ. ಈ ಥರ ನೀಟಾಗಿ ಬಾಕ್ಸಲ್ಲಿ ಹಾಕಿ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ಬಾಕ್ಸ್ನೇ ಕಡೆಗೆ ತಕೊಂಡ್ಮೇಲೆ ಫ್ರಿಜ್ ಎಲ್ಲ ಗಲೀಜಾಗಲ್ಲ ಅಂತ ಅಂದ್ಕೊಂಡು ಈ ಥರ ಪ್ಲಾನ್ ಮಾಡಿ ಎಲ್ಲನೂ ಬಾಕ್ಸಿಗಾಗಿ ಇಟ್ಕೊಂಡಿದ್ದೀನಿ. ಯಾವುದೇ ರೀತಿ ಕ್ಯಾರಿ ಬ್ಯಾಗ್ನ ಯೂಸ್ ಮಾಡಿಲ್ಲ ಜಾಸ್ತಿ, ಅಲ್ಲೊಂದು ಒಂದೆರಡು ಮಾತ್ರ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನೇನಿದು ಕ್ಲೀನ್ ಮಾಡೋಷ್ಟಿಗೆ ಎಂಟು ಗಂಟೆ ಮೇಲೆ ಆಯ್ತಲ್ಲ, ಅದಕ್ಕೆ ಸುಮ್ಮನೆ ಪೆಪ್ಪರ್ ಫ್ರೈಡ್ ರೈಸ್ ಮಾಡ್ಕೊಂಡು ಬಿಡೋಣ ಅಂತೇಳಿ ಮಾಡ್ಕೊತಿದ್ದೀನಿ ನೋಡಿ. ಅದಕ್ಕೆ ಬೇಕಾದ ಸಾಮಾನುಗಳು ಹೇಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಎರಡು, ಕೆಂಪು ಮೆಣಸಿನ್ಕಾಯಿ ಒಂದು, ಶೇಂಗಾ, ಈರುಳ್ಳಿ ಮತ್ತು ಪೆಪ್ಪರ್ ಪೌಡರು, ಕರಿಬೇವು, ನೆಕ್ಸ್ಟ್ ಕೊತ್ತಂಬರಿ ಬೇಕಾಗುತ್ತೆ. ನಾರ್ಮಲಾಗಿ ಮಸಾಲ ಐಟಮ್ಸ್ಗಳು ಕೂಡ ಬೇಕಾಗುತ್ತೆ. ಮಾಡಿ ಇಟ್ಕೊಂಡಿರೋ ರೈಸ್ ಕೂಡ ಬೇಕಾಗುತ್ತೆ ನೋಡಿ. ನೋಡ್ತಿರ್ಬೋದು ಇದು ಮಾತ್ರ ತುಂಬಾ ಸಖತ್ತಾಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಬೇಗನೆ ರೆಡಿ ಆಗಿರೋ ರೆಡಿ ಆಗಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಮನೆಯಲ್ಲಿ ನೀವು ರಾತ್ರಿ ಆದರೂ ಮಾಡ್ಕೋಬೋದು, ಇಲ್ಲ ಮಧ್ಯಾಹ್ನಕ್ಕಾದ್ರೂ ಮಾಡ್ಕೋಬೋದು, ಇಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟಿಗಾದರೂ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ರೆಡಿಯಾಗಿ ಹೋಗುತ್ತೆ ಅಂತಲೇ ಹೇಳ್ತಿದ್ದೀನಿ ನೋಡಿ. ಇಲ್ಲಿ ಒಂದು ಬಾಣಲಿಗೆ ಎರಡು ಸ್ಪೂನ್ ಆಗಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆನ ಚೆನ್ನಾಗಿ ಫ್ರೈ ಆಗೋ ತನಕ ಬಿಟ್ಬಿಡ್ಬೇಕು ನೋಡಿ.
ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೂ ಇದು ಮೇನ್ ಚಳಿಗಾಲದಲ್ಲಂತೂ ತುಂಬಾ ಚೆನ್ನಾಗಿರುತ್ತಂತಲೇ ಹೇಳ್ಬೋದು. ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನೋದಕ್ಕೆ ಗಂಟ್ಲಿಗೆ ಒಂದು ಸ್ವಲ್ಪ ಬಿಸಿಯಾಗಿ ಹತ್ತುತ್ತೆ. ನಾರ್ಮಲ್ ಆಗಿ ಎಣ್ಣೆ ಹಾಕಿದ್ಮೇಲೆ ಸಾಸಿವೆ ಜೀರಿಗೆನ ಆ್ಯಡ್ ಮಾಡ್ಕೋಬೇಕು ನೋಡಿ. ಸಾಸಿವೆ ಜೀರಿಗೆನ ಚಟಪಟ ಅನ್ನೋ ತನಕ ಹಾಗೆ ಬಿಟ್ಬಿಡ್ಬೇಕು. ಲೋ ಫ್ಲೇಮಲ್ಲಿ ಇಟ್ಟಿರಬೇಕು. ಯಾವುದೇ ರೀತಿಯಾಗಿ ಬೇಗ ಬೇಗನೆ ಸೀದೋಗಲ್ಲ. ಎಲ್ಲನೂ ಲೋ ಫ್ಲೇಮಲ್ಲೇ ಇಟ್ಟು ನೆಕ್ಸ್ಟ್ ಎರಡು ಹಸಿಮೆಣಸಿನ್ಕಾಯಿ ಮತ್ತು ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ನೋಡ್ತಿರ್ಬೋದು ನೀವು. ಇದನ್ನ ಮುಂಚೆನೆ ನಾನು ಸಾಸಿವೆ ಹಾಕಿದ ತಕ್ಷಣನೇ ಎದಕ್ಕೆ ಹಾಕೊತೀನಿ ಅಂದರೆ ಖಾರ ಎಲ್ಲನೂ ಚೆನ್ನಾಗಿ ಸ್ಪ್ರೆಡ್ ಆಗಿಬಿಡುತ್ತೆ ಅಂತ ಹೇಳಿ ನೋಡ್ತಿರ್ಬೋದು. ನೆಕ್ಸ್ಟ್ ಒಂದು ಅರ್ಧ ಕಪ್ಪು ಇಲ್ಲ ಎರಡು ಸ್ಪೂನ್ ಆಗಷ್ಟು ಶೇಂಗಾ ತೊಗೊಂಡಿದ್ದೀನಿ. ನೀವು ಗೋಡಂಬಿ ಕೂಡ ತಗೋಬೋದು. ಗೋಡಂಬಿ ಇಲ್ಲದೆ ಇರೋರು ಶೇಂಗಾ ಕೂಡ ಆ್ಯಡ್ ಮಾಡ್ಕೋಬೋದು. ನಿಮ್ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ನಮ್ಮ ಗೋಡಂಬಿ ಖಾಲಿ ಆಗಿರೋದ್ರಿಂದ ಶೇಂಗಾ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಶೇಂಗಾ ಫ್ರೈ ಆಗೋ ತನಕ ಚೆನ್ನಾಗಿ ಹುರ್ಕೋಬೇಕು ನೋಡಿ ಈ ಥರ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಮಾಡ್ತೀರಲ್ವ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಒಂದು ಈರುಳ್ಳಿನ ಹೆರ್ಚಿಟ್ಟಿದ್ನ ಹಾಕೊತಿದ್ದೀನಿ ನೋಡಿ. ಈ ರೆಸಿಪಿಗೆ ಜಾಸ್ತಿ ಈರುಳ್ಳಿ ಹಾಕೊಳ್ಬೇಡಿ, ಪೆಪ್ಪರ್ ಫ್ರೈಡ್ ರೈಸ್ ಆಗಿರೋದ್ರಿಂದ ಈರುಳ್ಳಿ ಅದನ್ನು ಕೋಟ್ ಮಾಡುತ್ತೆ. ಹಂಗಾಗಿ ಸ್ವಲ್ಪ ಕಮ್ಮಿ ಈರುಳ್ಳಿನೇ ಹಾಕೊಳ್ಳಿ ಅಂತ ಹೇಳ್ತೀನಿ. ಇಲ್ಲಿ ನಾನು ಚಿಕ್ಕದಾಗಿ ಒಂದು ಈರುಳ್ಳಿನ ಹೆರ್ಚ್ಕೊಂಡಿದ್ದೆ, ಅದನ್ನೇ ಹಾಕೊತಿದ್ದೀನಿ ನೋಡಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮುಂಚೆನೇ ಅನ್ನ ಮಾಡಿಟ್ಕೊಂಡಿರ್ತೀರಲ್ವ, ಅದಕ್ಕೆ ಉಪ್ಪು ಆ್ಯಡ್ ಮಾಡಿದರೆ ಸ್ವಲ್ಪ ಮಾತ್ರ ಉಪ್ಪು ಹಾಕೊಳ್ಳಿ. ಒಂದು ವೇಳೆ ಉಪ್ಪು ಆ್ಯಡ್ ಮಾಡಿರಲಿಲ್ಲ ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ ಅಂದ್ಬಿಟ್ಟು ಚೂರು ಉಪ್ಪು ಹಾಕ್ಕೊತಿದ್ದೀನಿ. ನಾನು ಆಲ್ರೆಡಿ ಅಲ್ಲಿ ರೈಸ್ಗೆ ಉಪ್ಪು ಹಾಕ್ಕೊಂಡಿದ್ದೆ, ಹಾಗಾಗಿ ನೋಡ್ತಿರ್ಬೋದು. ಇದನ್ನು ನೀಟಾಗಿ ಚೆನ್ನಾಗಿ ಈರುಳ್ಳಿ ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ ನೋಡಿ. ಇಲ್ಲಾಂದರೆ ಬಾಯಲ್ಲಿ ಕಚ್ ಕಚ್ ಅಂತೇಳಿ ಬಂದ್ಬಿಡುತ್ತೆ ಈರುಳ್ಳಿ ಎಲ್ಲ. ನೋಡ್ತಿರ್ಬೋದು ನೀಟಾಗಿ ಶೇಂಗಾ, ಮೆಣಸಿನ್ಕಾಯಿ ಆ್ಯಂಡ್ ಈರುಳ್ಳಿ ಎಲ್ಲನೂ ನೀಟಾಗಿ ಫ್ರೈ ಆದಮೇಲೆ ಲಾಸ್ಟ್ ಮೂಮೆಂಟಲ್ಲಿ ನಾನು ಕರಿಬೇವನ್ನ ಆ್ಯಡ್ ಮಾಡ್ಕೊತೀನಿ. ಮುಂಚೆನೇ ಆ್ಯಡ್ ಮಾಡಿಕೊಂಡ್ರೆ ಅದ್ರದ್ದು ಒಂಥರ ಸ್ಮೆಲ್ ಎಲ್ಲ ಹೋಗ್ಬಿಡುತ್ತೆ, ಸುಟ್ಟೋಗ್ಬಿಡುತ್ತೆ ಅಂತೇಳಿ ಇವಾಗ ನಾನು ಕರಿಬೇವನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಎಲೆನ ಬಿಡಿಸ್ಕೊಂಡು ನಾನು ಕರಿಬೇವನ್ನ ಆ್ಯಡ್ ಮಾಡ್ಕೊತಿದ್ದೀನಿ ನೋಡಿ. ಕರಿಬೇವನ್ನ ಆ್ಯಡ್ ಮಾಡ್ಕೊಂಡ ತಕ್ಷಣನೇ ಇನ್ನೊಂದು ಸ್ವಲ್ಪ ಸ್ವಿಮ್ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ. ನೋಡ್ತಿರ್ಬೋದು ಸ್ವಲ್ಪನೇ ಎಣ್ಣೆ, ಎರಡು ಸ್ಪೂನ್ ಆಗಷ್ಟು ಮಾತ್ರ ಎಣ್ಣೆ ತಗೊಳ್ಳಿ, ಜಾಸ್ತಿ ತಗೊಳ್ಳಿಕ್ಕೆ ಹೋಗಬೇಡಿ. ಜಾಸ್ತಿ ಎಣ್ಣೆ ಆದ್ರೂ ಚೆನ್ನಾಗಿ ಆಗಲ್ಲ.
ಇದನ್ನೆಲ್ಲ ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕಾಗುತ್ತೆ ಒಂದು ಸ್ವಲ್ಪ ಹೊತ್ತು. ಈರುಳ್ಳಿ ಅದೆಲ್ಲ ಫ್ರೈ ಆಗಬೇಕಲ್ವ ನೀಟಾಗಿ, ನೋಡ್ತಿರ್ಬೋದು. ಅದಕ್ಕೆ ನಾನು ಸ್ವಲ್ಪ ಇಲ್ಲಿ ಧನ್ಯ ಪೌಡ್ರು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎರಡು ಸ್ಪೂನು, ಚಿಕ್ಕದಾಗಿರೋ ಎರಡು ಸ್ಪೂನ್ನ ಧನಿಯಾ ಪೌಡ್ರು ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ನೋಡ್ತಿರ್ಬೋದು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದನ್ನು ಲೋ ಫ್ಲೇಮಲ್ಲಿ ಇಟ್ಟಿರಿ, ಯಾಕಂದರೆ ನಾವು ಈ ಥರ ಮಸಾಲ ಐಟಮ್ನ ಆ್ಯಡ್ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಸೀದೋಗೋ ಚಾನ್ಸಸ್ ಇರುತ್ತೆ. ಜಾಸ್ತಿ ಮಸಾಲೆ ಹಾಕಿಲ್ಲ, ಒಂದು ಜಸ್ಟ್ ಒಂದು ಅದು ಇದು ಹಾಕಿದ್ದೀನಿ ಅಷ್ಟೇ. ನೋಡ್ತಿರ್ಬೋದು ನಾನೇನು ಮಾಡಿಟ್ಕೊಂಡಿದ್ದೀನಲ್ವಾ, ಆ ಅನ್ನನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಅನ್ನ ಸ್ವಲ್ಪ ಉದ್ರಿದ್ರೂ ಪರವಾಗಿಲ್ಲ. ಇಲ್ಲಿ ನೋಡ್ತಿರ್ಬೋದು ತುಂಬಾನೇ ಉದ್ರು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಪೆಪ್ಪರ್ ಫ್ರೈಡ್ ರೈಸ್ ಆಗಿರೋದ್ರಿಂದ ಯಾವುದೇ ರೀತಿ ಚಿತ್ರಾನ್ನ ಆಗಿರ್ಬೋದು, ಮಸಾಲ ರೈಸ್ ಆಗಿರ್ಬೋದು, ಈ ಥರ ನಾವು ಸಪ್ರೇಟ್ ಕಲಿಸ್ತಿರ್ತೀವಲ್ವ, ಅನ್ನ ಸ್ವಲ್ಪ ಉದ್ರಿದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ಮಾಡಿ ಎತ್ತಿಟ್ಬಿಡಿ, ಅದು ಸ್ವಲ್ಪ ಮೆತ್ತಗಾದ್ರೂ ಬಂದ್ರೂ ಅಲ್ಲಿಗೆ ಅಲ್ಲಿಗೆ ಅಡ್ಜಸ್ಟ್ ಆಗೋಗ್ಬಿಡುತ್ತೆ. ನೋಡ್ತಿರ್ಬೋದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನೇನು ಒಗ್ಗರಣೆ ಕೊಟ್ಕೊಂಡಿದ್ನಲ್ವ, ಅದಕ್ಕೆಲ್ಲ ಅನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡ್ತಿರ್ಬೋದು ಅನ್ನ ತುಂಬಾನೇ ಚೆನ್ನಾಗಿ ಬಂದಿತ್ತು. ಇದೇನಪ್ಪ ಪೆಪ್ಪರ್ ಫ್ರೈಡ್ ರೈಸ್ ಅಂತೇಳಿ ಏನು ಪೆಪ್ಪರ್ ಪೌಡ್ರನ್ನೇ ಹಾಕ್ಲಿಲ್ಲ ಅನ್ಕೊಂಡ್ರ, ಹಾಗೇನಿಲ್ಲ, ಮುಂಚೆ ಹಾಕ್ಕೊಂಡ್ರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡ್ತಿರ್ಬೋದು ಎರಡು ಟೇಬಲ್ ಸ್ಪೂನ್ ಸ್ಪೂನಷ್ಟು ನಾನು ಎಲ್ಲನೂ ಈ ಥರ ರೆಡಿ ಆದಮೇಲೆ ಅನ್ನಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದ್ ಅದಾದಮೇಲೆ ಮಿಕ್ಸ್ ಮಾಡಿದರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ನೋಡ್ತಿರ್ಬೋದು ನೀವು, ಜಾಸ್ತಿನೂ ಮಿಕ್ಸ್ ಮಾಡೋಕೆ ಹೋಗಬೇಡಿ, ಗಂಟ್ಲ ಹಿಡ್ಕೊಂಡು ಬಿಡುತ್ತೆ. ಜಸ್ಟ್ ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಪೆಪ್ಪರ್ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ಇಲ್ಲಿ ನಾನು ನಾನು ಇಬ್ಬರಿಗಾಗಷ್ಟು ಅನ್ನಕ್ಕೆ ಎರಡು ಸ್ಪೂನು, ಚಿಕ್ಕ ಸ್ಪೂನಲ್ಲಿ ನಾನು ಪೆಪ್ಪರ್ ಪೌಡ್ರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಂಡು ರೆಡಿ ಆಗ್ಬಿಡ್ತು ನೋಡಿ, ಪೆಪ್ಪರ್ ಫ್ರೈಡ್ ರೈಸ್ ಅಂತಲೇ ಹೇಳ್ಬೋದು. ನೀವು ಕೂಡ ಮನೆಯಲ್ಲಿ ಈ ಥರ ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ಮಕ್ಕಳಿಗಾಗಿರ್ಬೋದು, ಹಸ್ಬೆಂಡಿಗಾಗಿರ್ಬೋದು, ಚೇಂಜಸ್ ಬೇಕಾಗಿದ್ದರೆ ಈ ಥರ ಅಡುಗೆ ತುಂಬಾ ಇಷ್ಟಪಡ್ತಾರೆ. ರೈಸ್ ಐಟಮ್ ಯಾರೆಲ್ಲ ಇಷ್ಟಪಡ್ತಾರಲ್ವ ಅವರಿಗೂ ಕೂಡ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ದಿನ ಚಿತ್ರಾನ್ನ ಅದು ತಿಂದು ತಿಂದು ಬೋರ್ ಆಗಿದ್ರೆ ಈ ಥರ ಪೆಪ್ಪರ್ ಫ್ರೈಡ್ ರೈಸ್ ಕೂಡ ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡ್ತಿರ್ಬೋದು. ನೋಡೋಕೆ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು, ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಾಗಿತ್ತು ಅಂತಾನೆ ಹೇಳ್ತೀನಿ. I hope ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you for watching. Love you all.